ಸಿದ್ದರಾಮಯ್ಯನೇ ಇರಬೇಕು ನಮ್ಗೆ. ಹ್ಞೂ, ಆಮೇಲೆ ಯಾರ್ಯಾರು ಏರ್ಬಿಡ್ಸು, ನಾಯಿ ಗೂಗ ಗುಳ್ಳೆ ನರಿ ಆಮೇಲೆ ಕಿರ್ಬಿಡ್ಸು. ನಮ್ಗೆ ಈಗ 5 ವರ್ಷ ಸಿದ್ದರಾಮಯ್ಯ ಏರ್ಬಿಡ್ಸು. ಅವು ಯಾರು ಎದುರ್ಸಕ್ಕದ್ದು ಸರ್? ಅವು ನಮ್ಮ ಸಿದ್ದರಾಮಯ್ಯನೇ ಯಾರು ಹುಲಿ ಎದುರ್ಸಕ್ಕದ್ದ ಹುಲಿಯ? ಇನ್ನೊಂದ್ಸಲ ಯಾರು ಹುಟ್ಟು ಬಂದಿರ್ತಾನೆ ಅಂತ ಗುಡ್ಗಕ್ಕದ್ದ ಸಿದ್ದರಾಮಯ್ಯ ಅಂತ ಗುಡ್ಗ ಅವರು. ಮೋದಿ ಗೆದ್ಮೇಲೆ ಏನು ಕೊಟ್ಟನಪ್ಪ ಆ ಸಿದ್ದರಾಮಯ್ಯ? ರಾಜ್ಯಕ್ಕೆ ದುಡ್ಡು ಕೊಟ್ಟ, ದೇವ್ರು ನೋಡಿಸ್ತಾ, ದಯ ನೋಡಿಸ್ತಾ ಸಿದ್ದರಾಮಯ್ಯ ಗೆಲ್ಲವತ್ಕ ಉಣ್ಣಕ್ಕೆ ಅಕ್ಕಿ ಕೊಟ್ಟ, ತಿರ್ಗಾಡಕ್ಕೆ ದುಡ್ಡು ಕೊಟ್ಟ, ಎಲ್ಲ ಕೊಟ್ಟ. ಈ ಅವ್ರು ಏನು ಕೊಟ್ಟಿದ್ರು? ಕುಮಾರಸ್ವಾಮಿ, ಯಡಿಯೂರಪ್ಪ, ಬೊಮ್ಮಾಯಿ ಎಲ್ಲ ಏನು ಕೊಟ್ಟಿದ್ರು? ಮೋದಿ ಮೋದಿ ಸಿದ್ದರಾಮಯ್ಯ ಹೆಸರು ಬಂದು, ಅವ್ರ ಹೆಸರು ಬಂದು ಮೋದಿ ದುಡ್ಡು ಕೊಡ್ತಾ ಇದ್ದಾನ, ಮೋದಿ ದುಡ್ಡು ಕೊಡ್ತಾ ಇದ್ದಾನ. ಸಿದ್ದರಾಮಯ್ಯನ ಹೆಸರು ಬರ್ತಾ ಇರೋದು, ಮೋದಿ ಕೊಡ್ತಾ ಇದ್ದ. ಸಿದ್ದರಾಮಯ್ಯ ನುಡಿಯಲ್ಲಿ ಹೈಸ್ಕೂಲ್ ಕಟ್ಸಾರ, ದೇವಸ್ಥಾನ ಕಟ್ಸಾರ, ಛತ್ರ ಕಟ್ಸಾರ, ರೋಡ್ ಮಾಡ್ಸಾರ, ಮಕ್ಕಳಿಗೆಲ್ಲ ಕೆಲಸ ಕೊಟ್ಟಾರ. ಎಲ್ಲ ಎಲ್ಲ ಅವ್ರ ಸೌಲಭ್ಯ ಎಲ್ಲನೂ ಮಾಡ್ಯಾರ ಸರ್. ನಮ್ಮೂರಿಗೆ ಅಂತಾರೆ ಸರ್, ಎಲ್ಲಕ್ಕೂ ಮಾಡ್ಯಾರ, ಎಲ್ಲ ಊರಿಗೂ ಮಾಡ್ಯಾರ, ಎಲ್ಲನೂ ಮಾಡ್ಯಾರ. BJP ಅವ್ರು ಹೊಟ್ಟೆ ಕಿಚ್ಚು, ಅದು ಯಾರು ನಿಂತಾರಲ್ಲ, ಈ ಗೆದ್ದೆ ಗಿಲ್ದೆ ನಿಂತವ ಅವು ಅವು ಆಡ್ತಾವ ಸರ್. ಸಿದ್ದರಾಮಯ್ಯ ಹೊಟ್ಟೆ ಕಿಚ್ಚು ಗೆಲ್ಗಲು ಗೆಲ್ತಾರ, ಗೆಲ್ಗಲು ಆಡ್ತಾರೆ. ಏನು ಗೊತ್ತು ಆ ಯಡಿಯೂರಪ್ಪನ ಮಗನ್ಗ, ಈ ಕುಮಾರಸ್ವಾಮಿ ಮನ್ಗ, ಅವ್ರಿಗೆ ಅದೇ ಹೊಟ್ಟೆ ಕಿಚ್ಚಲ್ಲ ಸರ್. ಅವರು ಸುಮ್ಮನೆ ಈಗ ಸೈಡಲ್ಲಿ ನಿಂತಿದ್ರು, ಅವ್ರು ಹೊಟ್ಟೆ ಕಿಚ್ಚರು ಗೇಯರ್ ಕಂಡ್ರ. ಹಂಗ ಸಿದ್ದರಾಮಯ್ಯ ಕಂಡ್ರೆ ಹೊಟ್ಟೆ ಕಿಚ್ಚು. ಗೊಳ್ಗೊಳ್ಗುಲಿ ಆಯ್ತಾನ, ಗೊಳ್ಗೊಳ್ಗು ಬರ್ತಾರೆ ಇವ್ರೆ, ಗೊಳ್ಗೊಳ್ಗು ಆಯ್ತಾರ. ಇನ್ನು ಹೊಟ್ಟೆ ಕಿಚ್ಚು, ಇನ್ನು ಒಬ್ಬನೇ ಇರ್ತಾನೆ, ಇನ್ನು ಒಬ್ಬನೇ ಬರ್ತಾನೆ ಅನ್ಕೊಂಡು. ಅವು ಯಾರು ಎದುರ್ಸಕ್ಕದ್ದು ಸರ್? ಅವು ನಮ್ಮ ಸಿದ್ದರಾಮಯ್ಯನೇ ಯಾರು ಹುಲಿ ಎದುರ್ಸಕ್ಕದ್ದ ಹುಲಿಯ? ಯಾರು ಏನೂ ಮಾಡೋಕ್ಕಾಗಲ್ಲ. ನಾ ಬಂದೇ ಬರ್ತೀನಿ ನಮ್ಮ ಇನ್ನೊಂದ್ಸಲ ಅಂತಾನೆ, ಬರೋಕ್ಕದ್ದ ನಾನೇ ಇರ್ತೀನಿ ಅಂತಾನೆ. ಆ ರಾಜಾಹುಲಿ ಕೊಟ್ಟದ ಸರ್, ಸಿದ್ದರಾಮಯ್ಯ ಕೊಟ್ಟದ ಸರ್ ಆ ರಾಜಾಹುಲಿ. ಅಯ್ಯೋ ಗುಡು ಸುಳ್ಳು ಗುಡುಗು ಗುಡುಗ್ಬಿಟ್ರು ಸಾಕು, ಏನು ಮಿಂಚೊಡ್ದಾಗ ಆಯ್ತಾರ ಸರ್. ಯಾರ ಸರ್ ಹತ್ರ ಗುಡುಗಿರೋರು? ಇನ್ನೊಂದ್ಸಲ ಯಾರು ಹುಟ್ಟು ಬಂದಿರ್ತಾನೆ ಅಂತ ಗುಡ್ಗಕ್ಕಾದ ಸಿದ್ದರಾಮಯ್ಯ ಅಂತ ಗುಡ್ಗ ಅವರು. ಸೋಲ್ಸಕ್ಕಾದ ಗೆಲ್ಸಕ್ಕಾದ ಇನ್ನೊಂದ್ಸಲಿ ಅವರು. ಸಿದ್ದರಾಮಯ್ಯ ರಾಜ್ಯಕ್ಕೆ ದುಡ್ಡು ಕೊಟ್ಟ, ದೇವ್ರು ನೋಡಿಸ್ತಾ, ದಯ ನೋಡಿಸ್ತಾ ಸಿದ್ದರಾಮಯ್ಯ ಗೆಲ್ಲವತ್ಕ ಉಣ್ಣಕ್ಕೆ ಅಕ್ಕಿ ಕೊಟ್ಟ, ತಿರ್ಗಾಡಕ್ಕೆ ದುಡ್ಡು ಕೊಟ್ಟ, ಎಲ್ಲ ಕೊಟ್ಟ. ಈ ಕುಮಾರಸ್ವಾಮಿ ಈಗ ಮೋದಿ ಗೆದ್ಮೇಲೆ ಏನು ಕೊಟ್ಟನಪ್ಪ? ನಮ್ಮ ಸಿದ್ದರಾಮಯ್ಯ ಇರೋರು ಹೊತ್ಕ ಅಕ್ಕಿ ಕೊಡ್ತಾನ, ದುಡ್ಡು ಕೊಡ್ತಾನ, ದೇವ್ರು ನೋಡ್ದ, ದಯ ನೋಡಿದ್ರು, ಮುದುಕಿ ದೇವ್ರು ದಯ ನೋಡಿದ್ರು, ಅಕ್ಕಿ ಕೊಡ್ತಾರ, ದುಡ್ಡು ಕೊಡ್ತಾರ ಖರ್ಚಿಗ ಎಲ್ಲ. ಇಂಥ ಸಲ ಗೆದ್ದಿರಲ್ಲ, ಅವ್ರು ಏನು ಕೊಟ್ಟಿದ್ರು? ಕುಮಾರಸ್ವಾಮಿ, ಯಡಿಯೂರಪ್ಪ, ಬೊಮ್ಮಾಯಿ ಎಲ್ಲ ಏನು ಕೊಟ್ಟಿದ್ರು? ಇವು ಜನ ಆ ಥರ ತಿಳ್ಕೊಬೇಕು. ಅವರೆಲ್ಲ ಏನು ಕೊಟ್ಟಿದ್ರು? ಸಿದ್ದರಾಮಯ್ಯ ಗೆಲ್ಲೋದಕ್ಕೆ ಇಷ್ಟಾರು ಕೊಡ್ತಾನೆ, ಇಷ್ಟಾರು ಉಣ್ತೀವಿ ಅಂತ ತಿಳ್ಕೊಬೇಕು. ಒಬ್ಬೊಬ್ರು ಏಯ್ ಸಿದ್ದರಾಮಯ್ಯ ನಮಗೆ ಕೊಡಕ್ಕಿಲ್ಲ ಬಸ್ಸ, ಏಯ್ ನಮಗೆ ಬಿಡಕ್ಕಿಲ್ಲ ಬಸ್ಸ ಅಂತ ಅನ್ನೋದು. ಅದೇ ಚಂದ ಗುಯ್ಯ ಜ್ಞಾನಿ ಐತೆ ನಂಗೆ. ಆ ಬಸ್ಸಲ್ಲಿ ಒಂದು 2 ದಿನ ಜಗಾಡಿ ನಾನು, ಸಿದ್ದರಾಮಯ್ಯ ನಿಮ್ಮ ಎಡ್ತಿರ್ ಕೊಟ್ಟು ನಿಮ್ಗೆ ಏನು ಕೊಟ್ಟರು ನನ್ನ ಮಗನವ್ರ ಅನ್ಕೊಂಡು ಒಬ್ರನ್ನ ಜಗಾಡ್ದಿ ಒಬ್ನಂದ್ಗ. ಹಂಗ ಸಿದ್ದರಾಮಯ್ಯ ಇಷ್ಟು ಯಾರನ್ನು ಸೈಕ ಕೊಟ್ಟನ, ಎಷ್ಟು ಯಾವ ಊರಿಗೆಲ್ಲ ಮಾಡೋಣ, ಯಾರು ಸತ್ತವ್ರ್ಗ ಕೆಟ್ಟವ್ರ್ಗ ಒಳ್ಳೆಯವ್ರ್ಗ ಎಲ್ಕೊ ಕೊಟ್ಟನ. ಇವ್ರು ಇನ್ನೀರು ಕೊಡಕ್ಕದ್ದೇವ್ರು ಹಿಂಗ ಸಿದ್ದರಾಮಯ್ಯ ಎಲ್ಕೊ ಮಾಡೋಣ ಮಾಡ್ದಿದ್ದವ್ರಿಗೆ. ಹ್ಞೂ, ಸಿದ್ದರಾಮಯ್ಯ ಎಲ್ಕೊ ಮಾಡೋಣ, ನಮ್ಮ ಅಪ್ಪ ಕೈ ಮುಗಿಬೇಕು, ಎಲ್ಕೊ ಮಾಡೋಣಕ್ಕಪ್ಪ. ಅಮ್ಮ ದೇವರು, ಅಮ್ಮ ಸಿದ್ದರಾಮಯ್ಯನೇ ಅಮ್ಮ ದೇವ್ರು ಕಪ್ಪ ನಮ್ಗೆ, ಎಲ್ಲನೂ ಮಾಡೋಣ. ಅದಕ್ಕೆ 14 ಸೈಟ್ ಇವತ್ತು ತಕ ಇದ್ರೆ ಗೆದ್ಮೇಲೆ 3 ವರ್ಷ ತಕ ಇದ್ರೆ ಸೈಟ್ ಅವರು. ಅಮ್ಮ ದೇವ್ರ ಜ್ಞಾನ ಬೇಡ, ಹೊಟ್ಟೆ ಕಿಚ್ಕ ಆಡ್ತಾ ಬದೆ ಸೈಟ್ ಅವ್ರು ಈಗ ತಕ ಇದ್ರೆ ಅವರು. ಅದಕ್ಕೆ ಹೊಟ್ಟೆ ಕಿಚ್ಕ ಗಾಡಿ ಆ ತಕ ಇದ್ರೆ ಆ ಕಾಲದಲ್ಲಿ ಸೈಟ್ ಅವರು. ಈಗ ಅವ್ನ ಮೇಲೆ ಹೊಟ್ಟೆ ಕಿಚ್ಚು ಬಡಿದ್ರೆ ಅವ್ರಿಗೇನು ಸಿಕ್ಕಿದ್ದು? ಅವ್ನು ನಿಂತಿರ್ಬೇಕಪ್ಪ ತಲೆ ಮೇಲೆ ಸೆರ್ಗ್ ಹಾಕೊಂಡು. ಈ ಬೊಮ್ಮಾಯಿ ನಮ್ಮ ಈ ಅಂತೇವನ ಕುಮಾರಸ್ವಾಮಿ, ಯಡಿಯೂರಪ್ಪನ ಮಗ ವಿಜಯ್ ಕುಮಾರ, ಅವೆಲ್ಲ ಎತ್ತಕ್ಕೆ ನಿಂತಿದ್ದಪ್ಪ. ಹೊಟ್ಟೆ ಹೊಟ್ಟೆ ಕಿಚ್ಚಾಡ್ ಕಾರ್ಕಂಡು ನಿಚ್ಚ ನಂಗೆ ಅದೇ ಬಂದು ಜ್ಞಾನಿ ಆಯ್ತಾವ. ಬರೀ ಹೊಟ್ಟೆಗೆ ಸಿದ್ದರಾಮಯ್ಯ ಮೇಲೆ ಒಂದೊಂದು ಹೇಳ್ಕ ಒಂದು ಹೇಳ್ಕೊಂಡು ಬರೀ ಹೊಟ್ಟೆ ಕಿಚ್ಚಾಡ್ಕ ಅಲ್ಲಿ ನಿಂತವರೆ. ಅದಕ್ಕೇನು ಸಿಕ್ಕಿದ್ರು? ನಾನು ಟಿವಿನ ವಾರ್ತೆ ನೋಡ್ತೀನಿ, ಉಗಿಯಕಾಯ್ತಾವ್ ಕಂಡ್ರೆ ನಂಗೆ. ಹ್ಞೂ, ಅದಕ್ಕೆ ಸರ್ ಒಳ್ಳೆಯಾಗ ಮಾಡ್ತಾನೆ, ಒಳ್ಳೆಯಾಗ ಮಾಡ್ತಾನೆ, ಒಳ್ಳೆ ನಡೆಸ್ತಾರಲ್ಲ. ಇವು ಆ ಥರ ನಡೆಸಕ್ಕದ್ದೇವ್ರು. ಆ ಥರ ದುಡ್ಡು ಕರ್ನಾಟಕ ದುಡ್ಡು ಕೊಟ್ಕೊಂಡು, ಕರ್ನಾಟಕ ಬಸ್ ಬಿಟ್ಕೊಂಡು, ಕರ್ನಾಟಕ ಲೈಟ್ ಕೊಟ್ಕೊಂಡು ಆ ಥರ ಮಾಡುವ ಮನ್ನು ಅಂತ ನನ್ನ ಮಗನವ್ರು ಅವ್ರ. ನಾನು ಬಂದೇ ಬಿಡ್ತೀನಿ, ಅವ್ರು ನೋಡೇ ಬಿಡ್ತೀನಿ ಅವ್ರು ನಾನು. ಹಾಂ ಹಾಂ ಮೋದಿ ಮೋದಿ ಸಿದ್ದರಾಮಯ್ಯ ಹೆಸರು ಬಂದು, ಅವ್ರ ಹೆಸರು ಬಂದು ಮೋದಿ ದುಡ್ಡು ಕೊಡ್ತಾ ಇದ್ದಾನೆ, ಮೋದಿ ದುಡ್ಡು ಕೊಡ್ತಾ ಇದ್ದಾನೆ. ಸಿದ್ದರಾಮಯ್ಯ ಹೆಸರು ಬರ್ತಾ ಇರೋದು, ಮೋದಿ ಕೊಡ್ತಾ ಇದ್ದ 2000. ಇದು ಆಟ್ಕೊಳ್ಳಿ ಸರು, ಕರ್ನಾಟಕಕ್ಕೆ 2000 ಹಾಕ್ತೀನಿ ಅಂದ್ರ ಹೆಂಗೆ ಹಂಚ್ಕೊಂಡು ಹೆಂಗೆ ಹೋಗ್ಬೇಕು ಅವರು? ಹ್ಞೂ, ಮತ್ತೆ ಎಲ್ಲ ಮಾಡ್ತಾ ಇದ್ವು ಅವರು. ಯಾರಾಗಾರು ತಿಳಿದ ಮುದಿಗಳಂತವ ಬಸ್ ಮೇಲೆ ಜಗಡಿ ನಾನು ಸಿದ್ದರಾಮಯ್ಯನ ಬಗ್ಗೆ ಆಮೇಲೆ ಕೊಟ್ಟು ನೀಮೇನು ಕೊಟ್ಟು ಅನ್ನೋದು ಜಾಕಿಲ್ದೆ ಮಾತಾಡೋದು. ಇಷ್ಟು ಎಲ್ಲ ಮಾಡಲ್ಲ, ಇನ್ನೇನು ಕೊಟ್ಟರು ಸರು ಕೊಡು ಕೊಡು ಅಂತ. ಸುಮ್ಮರಿ ಸರ್, ನಮ್ಮ ಸಿದ್ದರಾಮಯ್ಯ ಎಲ್ಲಕ್ಕೂ ಮಾಡೋಣ ಕಣ, ಏನಿಲ್ಲಕ್ಕಪ್ಪ, ಎಲ್ಲಕ್ಕೂ ಮಾಡೋಣ, ದಯ್ಯ ದೇವರು ಎಲ್ಲಕ್ಕೂ ಮಾಡೋಣ. ನಮ್ಮಪ್ಪ ಕೈ ಮುಗಿಬೇಕು ಅವ್ನ ಮಕ್ಕ ಸಾಲ್ಗೇರಿ ಕಟ್ಕೊಂಡು ಅಂಚಂದ ನಮ್ಮ ಸಿದ್ದರಾಮಯ್ಯನ್ಗೆ 120 ವರ್ಷ ಆಯ್ಸ ಕೊಡ್ಲಿಕ್ಕಪ್ಪ. ಕೊನದಲ್ಲಿ ಹೇಳಮ್ಮ, ನಮ್ಮ ಸಿದ್ದರಾಮಯ್ಯ ಇರಬೇಕು ನಮ್ಮಪ್ಪ, ನಮ್ಮಪ್ಪ ಕೈ ಮುಗಿಬೇಕು ಅವನ್ಗೆ. ದೇವರು ಅಮ್ಮ ಮಹದೇಶ್ವರ ಸಿದ್ದರಾಮೇಶ್ವರ ಕೈ ಮುಗಿಬೇಕು ಅಮ್ಮ. ಯತೀಂದ್ರಣ್ಣವ್ರು ಇರ್ಬೇಕು. ಓ, ಯತೀಂದ್ರಣ್ಣ ಇದ್ದಷ್ಟು ಒಳ್ಳೆ ಮಕ್ಕಪ್ಪ ಅಂತ ನಮ್ಮಪ್ಪ. ಅವ ನಮ್ಮಪ್ಪ ಇರ್ಲಿಕ್ಕಪ್ಪ. ಓ, ಒಳ್ಳೇದಾಗ್ಲಿಕ್ಕಪ್ಪ ಅವ್ರಿಗೆ.